ನೋಡಿ, ಕಾಯಿ ಕುಯ್ತಾ ಇದ್ದೀವಿ. ಮಳೆ ಸ್ವಲ್ಪ ಮಳೆ ಬರ್ತಾ ಇದೆ. ಮಳೆ ಆದರೂ ಚಿಂತೆ ಇಲ್ಲ, ನಾವು ಕುಯ್ತಾ ಇರ್ತೀವಿ.
ಇದೊಂದು ವೆರೈಟಿ ಇದೆ. ಮತ್ತೆ ಉದ್ದಕಾಯಿ ಇದೆ, ಅದು ನಾವು ಈಗ ಕುಯ್ದಿಲ್ಲ. ಈ ತರ ಇದೊಂದು ವೆರೈಟಿ, ಇದೊಂದು ವೆರೈಟಿ.
ಇದು ಅದೇ ಬಲ್ಬ್ ತರ ಇದೆ ಸ್ವಲ್ಪ.
ಬಲ್ಬ್. ಮತ್ತೆ ಇದು ಶೈನಿಂಗ್.
ಶೈನಿಂಗ್ ಕಾಯಿ.
ಒಳ್ಳೆ ಶೈನಿಂಗ್ ಬರುತ್ತೆ ಇದು.
ಇದು ನೋಡಿ, ಈ ಮರ ನೋಡಿ, ಈ ಕಾಯಿ ನೋಡಿ. ಈಗಲೇ ಇದೊಂದು 400 ಗ್ರಾಮ್ಸ್ ಕಾಯಿ ಇದೆ. ಆದರೆ ಈ ಮರ ನೋಡಿ, ಇದರಲ್ಲೆಲ್ಲ ಕುಯ್ದು ಆಗಿರೋದು. ಅದು ಗಾಳಿಗೆ ಸ್ವಲ್ಪ.
ಇದರಲ್ಲಿ ಫುಲ್ ಇದೆ, ಫುಲ್ ಕಾಯಿ ಇದೆ. ದಾರಕ್ಕೆ ಫುಲ್ ಬೆಂಡಾಗ್ಬಿಟ್ಟಿದೆ. ಒಂದು ಕಾಯಿ ಇದೆ.
ಹಾಂ,
ರೈತ ನಮ್ಮ ತಾಯಿಯಂತೆ ಅವನಾಸ್ತಿ ನೇಗಿಲು.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಸಂಶಿತ್.
ನಮಸ್ತೆ ಸರ್. ನೀವು ಎಲ್ಲಿಂದೆಲ್ಲ avocado ನ ಕೊಯ್ಲು ಮಾಡ್ತೀರಾ ಸರ್, ಬಟರ್ ಫ್ರೂಟ್?
ನಾವು ಈಗ ಆಲ್ಮೋಸ್ಟ್ ಕೊಡಗಲ್ಲೇ, ಮಾಮೂಲಿ ವಿರಾಜಪೇಟೆ, ಕಮ್ಮತ್ತಿ, ಕೊಡಗಲ್ಲೇ ಎಲ್ಲ ಜಾಗಕ್ಕೆ ಹೋಗ್ತೀವಿ.
ಹ್ಞೂ ಹ್ಞೂ
ಸೋಮವಾರಪೇಟೆ, ಕೊಡ್ಲಿಪೇಟೆ.
ಹ್ಞೂ
ಈಗ ನಾವು ಸೋಮವಾರಪೇಟೆಯಲ್ಲಿದ್ದೀವಿ.
ಹ್ಞೂ
ಇವತ್ತು ಬಟರ್ ಫ್ರೂಟ್ ಕೊಯ್ಯೋಕ್ಕೆ ಬಂದಿದ್ದೀವಿ.
ಹ್ಞೂ
ಸುಮಾರು 18 ವೆರೈಟಿ ಇದೆ ಇಲ್ಲಿ.
ಹ್ಞೂ ಹ್ಞೂ
ಕುಯ್ದು ಕುಯ್ದು ಮಡಗಿದ್ದೀವಿ ನೋಡಿ.
ಹ್ಞೂ ಹ್ಞೂ ಇದು ಕಾಯಿ ಹೇಗೆ ಇರಬೇಕಾ, ಶೈನಿಂಗ್ ಇರಬೇಕಾ?
ಈ ಥರ ಕಾಯಿ ಈ ಥರ ಶೈನಿಂಗ್ ಬರುತ್ತೆ.
ಹಾಂ
ಇನ್ನು ಬೇಸಿಗೆಯಲ್ಲಿ ಇನ್ನೂ ಶೈನಿಂಗ್ ಬರುತ್ತೆ.
ಹಾಂ ಹಾಂ ಹಾಂ
ಮಳೆಗಾಲದಲ್ಲಿ ಈಗ ಮಳೆ ಜಾಸ್ತಿ ಅಲ್ಲ, ಆದ್ದರಿಂದ ಸ್ವಲ್ಪ ಇದಿದೆ.
ಹಾಂ ಹಾಂ ಹಾಂ. ಸರ್, ನಿಮ್ಮ ಪ್ರಕಾರ ಕೆಜಿಗೆ ಎಷ್ಟು ಹಣ್ಣಿದ್ರೆ ಒಳ್ಳೆ ಡಿಮ್ಯಾಂಡ್ ಬರುತ್ತೆ ಸರ್?
ಕೆ ಜಿಗೆ ಅಂತ ಹೇಳಿದ್ರೆ 2-3 ಇದ್ದರೆ ಒಳ್ಳೆ ಡಿಮ್ಯಾಂಡ್ ಇದೆ.
ಹ್ಞೂ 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 ಹ್ಞೂ
ಶೈನಿಂಗ್ ಇರಬೇಕು. 2, 3, 4 ಗಂಟೆ ಡಿಮ್ಯಾಂಡ್ ಇರುತ್ತೆ. ಮತ್ತು ಸೈಜ್ ಬರುತ್ತೆ, 1-1.5 ಕೆ ಜಿ ಎಲ್ಲ ಬರುತ್ತೆ ಒಂದು ಕಾಯಿ.
ಹ್ಞೂ
ಈಗ ಸ್ವಲ್ಪ ಮಳೆ ಆಗಿದ್ದಕ್ಕೆ ನಾವು ಕುಯ್ಯೋದು ಕಮ್ಮಿ ಅಲ್ಲ.
ಹ್ಞೂ ಈಗಿದು ಬಟರ್ ಫ್ರೂಟ್ದು ಹೇಗೆ ಡಿಮ್ಯಾಂಡ್ ಹೇಗಿದೆ ಅಂತ?
ಡಿಮ್ಯಾಂಡು ಬೇಸಿಗೆ March, February, March, April, May ಗಂಟ ಒಳ್ಳೆ ಇದಿರುತ್ತೆ, ಡಿಮ್ಯಾಂಡ್ ಇರುತ್ತೆ.
ಹ್ಞೂ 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 ಮಳೆಗಾಲದಲ್ಲಿ ಕಡಿಮೆನಾ?
ಮಳೆಗಾಲದಲ್ಲಿ ಕಡಿಮೆ ಆದರೂ ನಾವು ಆದಷ್ಟು ರೇಟ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏಕೆಂತ ಹೇಳಿದ್ರೆ ಈಗ ಸುಮಾರು ಹೊರಗಡೆ ಎಲ್ಲ ಬಟರ್ ಫ್ರೂಟ್ ಭಾರಿ ಇದಾಯ್ತಾ ಇದೆಯಲ್ಲ, ಅದರಿಂದ.
ಹ್ಞೂ ಹ್ಞೂ ಈಗ ನೀವು ಎಲ್ಲೆಲ್ಲ ಇದು ಕಳಿಸ್ತೀರಾ ಇಲ್ಲಿ ಕೊಯ್ದು?
ನಾವು ಬಾಂಬೆ, ಚೆನ್ನೈ, ಬ್ಯಾಂಗ್ಳೂರು, ಮೈಸೂರು ಎಲ್ಲ ಕೂಡ ಕೊಡ್ತಾಯಿದ್ದೀವಿ.
ಹ್ಞೂ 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 ಸರ್, ಈಗ ಇಲ್ಲಿ ಕುಯ್ದಿರೋದೆಲ್ಲ ಇದು ಇಂಡಿಯನ್ ವೆರೈಟಿ ಅಲ್ವಾ?
ಹೌದು.
ಇದೆಲ್ಲ ಹಾಳಾಗಲ್ವಾ ಅಂತ, ಎಷ್ಟು ದಿನ ಇಡ್ಬೋದು ಅಂತ?
ಇದು ಇಲ್ಲ, ಇಡ್ಬೋದು ಒಂದು 5 ಡೇಸ್ 4 ಡೇಸೆಲ್ಲ ಇಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಣ್ಣಾಗೋದು ಲೇಟ್ ಆಗೋದು ಇರುತ್ತೆ, ಒಂದು ವಾರ ಹಾಗೆ ಆ ಥರ 7 ಡೇಸ್.
ಹ್ಞೂ ಹ್ಞೂ ಈಗ ನೀವು ತಗೊಂಡು ಹೋಗ್ತೀರಲ್ಲ, ಜಾಸ್ತಿ ಯಾವುದಕ್ಕೆ ಯೂಸ್ ಮಾಡ್ತಾರೆ ಅವರು? ಎಂಥ ಹಣ್ಣು ಜ್ಯೂಸಿಗೆನಾ, ಯಾವುದಕ್ಕೆ?
ಹಣ್ಣು ಬೇಸಿಗೆಯಲ್ಲಿ ಜ್ಯೂಸಿಗೆ ಜಾಸ್ತಿ ಇದಿದೆ.
ಹ್ಞೂ
ಇನ್ನು ಮಳೆಗಾಲದಲ್ಲಿ ಇದು ಪಲ್ಪು, ಅದು ಪಲ್ಪಿಗೆ ಹೋಗುತ್ತೆ, ಕ್ರೀಮು ಅದು ಇದು ಮಾಡ್ತಾರೆ.
ಹ್ಞೂ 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 ಇದು ನಿಮ್ಮ ಪ್ರಕಾರ ನೀವು ಒಬ್ಬ ವ್ಯಾಪಾರಿಯಾಗಿ ನೋಡೋದಂದರೆ ಈ ಬಟರ್ ಫ್ರೂಟಿಗೆ ಡಿಮ್ಯಾಂಡ್ ಇದೆಯಾ ಫ್ಯೂಚರ್ಲಿ ಹೆಂಗೆ ಸರ್?
ಮುಂದಕ್ಕೆ ಇನ್ನು ಬಟರ್ ಫ್ರೂಟು ಡಿಮ್ಯಾಂಡ್ ಇರುತ್ತೆ.
ಹ್ಞೂ ಹ್ಞೂ
ಇಷ್ಟು ವರ್ಷ ಇದ್ದಿದ್ದಲ್ಲ, ಮೊದಲೆಲ್ಲ ಆದರೆ ಬಟರ್ ಫ್ರೂಟ್ ಯಾರು ತಗೊಳ್ತಾ ಇದ್ದಿಲ್ಲ.
ಹ್ಞೂ ಹ್ಞೂ
ಈಗಾದರೆ ಬಟರ್ ಫ್ರೂಟಿಗೆ ಈಗ ಇದು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈಗ ಬಟರ್ ಫ್ರೂಟ್ ಎಲ್ಲರೂ ಇದು ಮಾಡ್ತಾ ಇದ್ದಾರೆ, ಲೈಕ್ ಮಾಡ್ತಿದ್ದಾರೆ.
ಎಲ್ಲ ಲೈಕ್ ಮಾಡ್ತಿದ್ದಾರೆ. ಅಂದರೆ ಇಲ್ಲಿ ಕೊಡಗಿಗಿಂತ ಬೇರೆ ಕಡೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀರಲ್ಲ?
ಹೊರಗಡೆ ಎಲ್ಲ ಬಾಂಬೆಲೆಲ್ಲ ಒಳ್ಳೆ ಡಿಮ್ಯಾಂಡ್ ಇದೆ.
ಹ್ಞೂ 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 ಈ ಆ್ಯಶ್ ವೆರೈಟಿ ಬಗ್ಗೆ ಏನು ಹೇಳ್ತೀರಾ?
ಚೆನ್ನೈ, ಬಾಂಬೆ. ಆ್ಯಶ್ ಅಂತ ಹೇಳಿದ್ರೆ ಆ್ಯಶ್ ಜಾಸ್ತಿ ದಪ್ಪ ಬರಲ್ಲ, ಒಂದು 200 to 250 gram ಬರುತ್ತೆ. ಆದರೆ ಅದು ಹೊರಗಡೆಗೆ ದುಬೈ ಎಕ್ಸ್ಪೋರ್ಟ್ ಆಯ್ತಾ ಇದೆ.
ಎಕ್ಸ್ಪೋರ್ಟಿಗೆ. ಹ್ಞೂ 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 ಇಲ್ಲಿ ಅದು ಒಳ್ಳೆ ರೇಟ್ ಇದೆ ಅಲ್ವಾ ಅದಕ್ಕೆ?
ಅದು ಒಳ್ಳೆ ಬೆಣ್ಣೆ ಇರುತ್ತೆ, ಚೆನ್ನಾಗಿರುತ್ತೆ, ಒಂದು ಯೆಲ್ಲೋ ಕಲರ್ ಆಗಿ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಕಲರ್ ಮಾತ್ರ ಅದು ಹಣ್ಣಾಗುವಾಗ ಬ್ಲ್ಯಾಕ್ ಆಗಿ ಆಗುತ್ತೆ.
ಹ್ಞೂ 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 ಸರಿ ಸರ್. ಈಗ ಕರ್ನಾಟಕದಲ್ಲಿ ಎಲ್ಲ ಕಡೆ ಬೆಳೀತಿದ್ದಾರೆ ಬೆಣ್ಣೆಹಣ್ಣು. ಕರ್ನಾಟಕ ಮಾತ್ರ ಅಲ್ಲದೆ ಎಲ್ಲ ಕಡೆನೂ ಬೆಳೀತಿದ್ದಾರೆ, ಮಹಾರಾಷ್ಟ್ರ ಇರ್ಬೋದು.
ಹೌದು ಹೌದು, ಎಲ್ಲ ಕಡೆ ಹೊರಗಡೆ ಎಲ್ಲ. ಹೌದು,
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಈ ಕೊಡಗಿನಲ್ಲಿ ಈಗ ಇರೋದು ಹೈಯೆಸ್ಟ್ ಕೊಡಗಿನಲ್ಲೇ.
ಹ್ಞೂ
ಈಗ ಎಲ್ಲ ಕಡೆ ಈಗ ಗಿಡಗಳು ತಗೊಂಡು ಹೋಯ್ತಾ ಇದ್ದಾರೆ, ಆ್ಯಶ್ ತಗೊಂಡು ಹೋಯ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಎಲ್ಲ ಗಿಡಗಳು ಈಗ ಹೊರಗಡೆಗೆ ಈ ಬಟರ್ ಫ್ರೂಟ್ ಹೇಗೆ ಹೋಗುತ್ತೋ ಅದೇ ಥರ ಗಿಡನೂ ಹೋಯ್ತಾ ಇದೆ.
ಹ್ಞೂ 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 ಹ್ಞೂ
ಸಂತೋಷ್ ಅಂತೇಳಿ.
ಸರ್, ನೀವು ಕೂಡ ಬಟರ್ ಫ್ರೂಟ್ ವ್ಯಾಪಾರ ಮಾಡ್ತಿದ್ದೀರಲ್ಲ?
ಹೌದು, ನಾವಿಬ್ಬರು ಪಾರ್ಟ್ನರ್ಶಿಪ್ ಆಗಿ ಮಾಡ್ತಿದ್ದೇವೆ ಆರಾಮ್ಸಿದ್ದವ್ರ ಜೊತೆಗೆ.
ಹಾಂ, ನೀವು ಕೂಡ ಅಂಶ. ಹಾಂ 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 ಹೇಗೆ ಅನಿಸ್ತಾ ಇದೆ ಸರ್ ಈ ಒಂದು ಬಿಸ್ನೆಸ್ ಹೇಗೆ ಅನಿಸುತ್ತೆ?
ಒಳ್ಳೆ ವ್ಯಾಪಾರ ಇದು, ಒಳ್ಳೆ ಇನ್ಕಮ್ ಬರುವಂಥ ವ್ಯಾಪಾರ, ಜನಗಳಿಗೆ ಒಳ್ಳೆ ಹೆಲ್ತ್ ಫುಡ್ ಇದು.
ಹ್ಞೂ ಹಾಂ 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 ಅಂದರೆ ಇತ್ತೀಚೆಗೆ ಎಲ್ಲರೂ ಹೆಲ್ತ್ ಬೆನಿಫಿಟ್ ಇಂದ ತಿಂತಾ ಇದ್ದಾರಲ್ವಾ ಇದನ್ನ?
ಹೌದೌದು,
ಫಸ್ಟೆಲ್ಲ ಇದು ತುಂಬ ಇತ್ತಲ್ವಾ ಕೊಡಗಲ್ಲಿ?
ಕೊಡಗಲಿತ್ತು, ಆದರೆ ಜನಗಳು ಯಾರು ಯೂಸ್ ಮಾಡ್ತಾ ಇತ್ತಿಲ್ಲ ಅವಾಗ.
ಹಾಂ ಹಾಂ ಇತ್ತೀಚೆಗೆ
ಇತ್ತೀಚೆಗೆ ಬಂದುಬಿಟ್ಟು ಜನಗಳಿಗೆ ಗೊತ್ತಾಗಿದೆ ಇದು ಒಳ್ಳೆ ಒಂದು ಇದು ಇದೆ ಅಂತೇಳಿ.
ಮೆಡಿಷನ್ ವ್ಯಾಲ್ಯೂ ಇದೆ ಅಂತ.
ಹೌದು,
ಓಕೆ ಓಕೆ ಸರಿ. ನೀವು ಎಲ್ಲೆಲ್ಲ ಕೊಯ್ಲು ಮಾಡ್ತೀರಾ ಸರ್ ಕೊಡಗಲ್ಲಿ? ಎಲ್ಲ ಕಡೆ ಹೋಗ್ತೀರಾ?
ಕೊಡಗಲ್ಲಿ ಆಲ್ಮೋಸ್ಟ್ ನಾವು ವಿರಾಜಪೇಟೆ, ಸಿದ್ದಾಪುರ, ಅಮ್ಮತ್ತಿ, ಇವಾಗ ಸೋಮವಾರಪೇಟೆಯಲ್ಲಿದ್ದೇವೆ.
ಹ್ಞೂ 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 ಆ ಥರ. ಹ್ಞೂ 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 ಅಂದರೆ ನಿಮ್ಮ ಮೇಯ್ನ್ ಬಿಸ್ನೆಸ್ಸೇ ಯಾವ ಕೊಡೋ?
avocado
ಹ್ಞೂ ಹ್ಞೂ ಇದು ಪ್ರತಿದಿನ ಎಷ್ಟು ಕೊಯ್ಲು ಮಾಡ್ತೀರಾ? ಎಷ್ಟು ಕೆಜಿ? ಹ್ಞೂ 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 ಹ್ಞೂ
1800 ಹಾಗೆಲ್ಲ ಮಾಡ್ತೇವೆ.
ಈಗ ನಾವು ಹಿರಣ್ಯ ಅಂತೇಳಿ.
ನಿಮ್ಮ ಹೆಸರು ಸರ್? ಹಾಂ, ನೀವು ಕೂಡ ಬಟರ್ ಫ್ರೂಟ್ ವ್ಯಾಪಾರಿಯಾ?
ಹೌದು, ಕುಯ್ತೀವಿ, ಕುಯ್ಯೋದು, ಲೋಡ್ ಮಾಡೋದು ಎಲ್ಲ ನಾವೇ ಮಾಡ್ತೀವಿ.
ಹ್ಞೂ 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 ಹ್ಞೂ
ಮತ್ತು ವೆರೈಟಿ ಇದೆ ತುಂಬ. ಇಲ್ಲಿ ಟೋಟಲ್
ಹ್ಞೂ
18 ಎಕರೆ ತೋಟ.
ಹ್ಞೂ
18 ಎಕರೆಯಲ್ಲಿ ಒಂದು 3600 ಗಿಡ ಇದೆ.
ಹ್ಞೂ ಹ್ಞೂ
ಎಲ್ಲ ವೆರೈಟಿ ಇದೆ, 18 ವೆರೈಟಿ ಇದೆ ಟೋಟಲ್.
ಹ್ಞೂ ಇದೆಲ್ಲ ಒಂದೊಂದು ವೆರೈಟಿ ಅಲ್ವಾ?
ಇದೊಂದು ವೆರೈಟಿ.
ಓ, ನೀವು ಒಂದೊಂದು ಮರದ್ದು ಸಪ್ರೇಟ್ ಸಪ್ರೇಟ್ ಬಾಕ್ಸಿಗೆ ಹಾಕಿಡ್ತೀರಲ್ಲ?
ಹಾಂ ಹಾಂ, ಸಪ್ರೇಟ್ ಸಪ್ರೇಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಹಾಂ, ಇದೊಂದು ವೆರೈಟಿ ಇದೆ. ಮತ್ತು ಉದ್ದಕಾಯಿ ಇದೆ, ಅದು ನಾವು ಈಗ ಕುಯ್ದಿಲ್ಲ. ಈ ಥರ ಇದೊಂದು ವೆರೈಟಿ, ಇದೊಂದು ವೆರೈಟಿ, ಇದು ಹಾಂ ಬಲ್ಬ್, ಹಾಂ ಬಲ್ಬ್.
ಹ್ಞೂ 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 ಇದು ಅದೇ ಬಲ್ಬ್ ಥರ ಇದೆ ಸ್ವಲ್ಪ. ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಶೈನಿಂಗ್, ಹಾಂ ಒಳ್ಳೆ ಶೈನಿಂಗ್ ಬರುತ್ತೆ ಇದು.
ಹ್ಞೂ ಹ್ಞೂ ಶೈನಿಂಗ್ ಕಾಯಿ. ಹ್ಞೂ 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 ಇದು ಸ್ವಲ್ಪ ರೌಂಡ್ ಕಾಯಿ ಅಲ್ವಾ?
ಇದೊಂದು ಈ ಥರ ಬರುತ್ತೆ. ಡೈಲಿ ಅದು ರೌಂಡ್ ಕಾಯಿ, ಯಾವುದು ರೌಂಡ್ ಕಾಯಿ.
ಹ್ಞೂ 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 ಹ್ಞೂ
ಮತ್ತು ಇದು ಕಜ್ಜಿ ಅಲ್ಲ, ಇದು ನಾರ್ಮಲ್ ಶೇಪ್ ಆಗೆ ಇದ್ರದ್ದು, ಈ ಕಾಯಿದು ಶೇಪ್ ಆಗೆ.
ಹ್ಞೂ ಅದು ಶೇಪೇ ಹಾಗೆ. ಹ್ಞೂ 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 ಹ್ಞೂ
ಹಾಗೆ.
ನಿಮ್ಮ ಪ್ರಕಾರ ಒಳ್ಳೆ ಡಿಮ್ಯಾಂಡ್ ಇದೆ ಅಲ್ವಾ ಸರ್?
ಹಾಂ ಹೌದು, ಚೆನ್ನಾಗಿದೆ. ಎಲ್ಲ ವೆರೈಟಿ ಚೆನ್ನಾಗಿದೆ, ಟೇಸ್ಟ್ ಇದೆ.
ಹ್ಞೂ
ಮತ್ತು ಅದೇ ಡೈಲಿ ನಾವು ಒಂದು 700, 800, 1000 ಕೆಜಿ ಅಷ್ಟು ಕೊಯ್ತೀವಿ ನಾವು daily.
1000 ಕೆಜಿ ಅಷ್ಟು ಕೊಯ್ತದೆ. Okay okay, thank you sir.
ನೋಡಿ ಬನ್ನಿ ಸರ್, ಇಲ್ಲಿ ನಾವು ಈಗ ಬಟರ್ ಫ್ರೂಟ್ ತೋಟದ ಒಳಗಡೆ ಬಂದಿದ್ದೀವಿ.
ಹ್ಞೂ
ಸುಮಾರು ನೋಡಿ ಇದೊಂದು 5 ವರ್ಷ ಆಗಿದೆ ಗಿಡಗಳಿದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ 5 ವರ್ಷ ಆಗಿದೆ. ಎಲ್ಲದರಲ್ಲಿ ಕಾಯಿ ಆಗಿತ್ತು, ಆಲ್ಮೋಸ್ಟ್ ಎಲ್ಲ ಕುಯ್ದಾಗಿದೆ.
ಹ್ಞೂ ಹ್ಞೂ
ನೋಡಿ ಸರ್, ಈಗ ಕೊಯ್ಲಿಕ್ಕಿರೋ ಬಾಕಿ ಇರೋ ಕಾಯಿಗೆ ನೋಡಿ, ಇದೊಂದು ವೆರೈಟಿ ಅಂತ ನೀವು ನೋಡಿರ್ಬೋದು, ಬಲ್ಬ್ ವೆರೈಟಿ, ಬಲ್ಬ್.
ಹ್ಞೂ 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 ಬಲ್ಬ್ ರೇಟ್ ಇದು. ಹ್ಞೂ
ಆಮೇಲೆ ಕಾಯೆಲ್ಲ ಇದೆಲ್ಲ ಕುಯ್ದು ಆಗಿದ್ದು, ನಾವು ಬೇಸಿಗೆ ಮಾರ್ಚಲ್ಲಿ ಕುಯ್ದು ಆಗಿರೋ ಮರಗಳು ಇದೆಲ್ಲ.
ಹ್ಞೂ ಹ್ಞೂ
ಇನ್ನು ಕೆಳಗಡೆ ಸುಮಾರು ಕುಯ್ಲಿಕ್ಕಿದೆ, ಈಗ ಹೊರಟಿದ್ದೀವಿ ಕುಯ್ಲಿಕ್ಕೆ.
ಹ್ಞೂ ಬನ್ನಿ.
ಈಗ ನಾವು ಈ ಸತಿ ಮಳೆ ಜಾಸ್ತಿಯಾಗಿ ನೋಡಿ ಮರಗಳೆಲ್ಲ ತುಂಬ ಬಿದ್ದೋಗಿದೆ ನೋಡಿ, ಅಲ್ಲಿ ನೋಡ್ತಾ ಇದ್ದಿರಬಹುದು.
ಹ್ಞೂ ಹ್ಞೂ ಇದೆಲ್ಲ ಗಾಳಿಗೆ ಬಿದ್ದಿದೆ ಸರ್?
ಇಲ್ಲಿ ಗಾಳಿಗೆ ಬಿದ್ದಿರೋದು. ಇಲ್ಲಿ ನೋಡಿ ವಿಪರೀತ ಗಾಳಿಯಿಂದ ಈ ಮರ ಬಗ್ಗಿ ಹೋಗಿದೆ.
ಹ್ಞೂ ಹ್ಞೂ
ಇದು ಇನ್ನು ನಮಗೆ ಇನ್ನು ಕಟ್ಲಿಕ್ಕೆ ಆಗಲ್ಲ, ಅಲ್ಲಿಂದ ಕಟ್ ಮಾಡಿ ಪುನಃ ಹೊಸ ಚಿಗುರು ಇದು ಮಾಡ್ತೀವಿ.
ಹ್ಞೂ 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 ಹ್ಞೂ
ನೋಡಿ ಕಾಯಿ ಎಡ್ಕ ಬಿದ್ದಿದೆ, ಅದರಲ್ಲಿ ಸುಮಾರು ಕಾಯಿ ಇತ್ತು, ಅದು ಬೆಳ್ತಿರಲ್ಲ, ಅದನ್ನು ಈಗ ಪುನಃ ಮಾಡಬೇಕು.
ಹ್ಞೂ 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 ಹ್ಞೂ
ನೋಡಿ ಈಗ ಕುಯ್ಯೋದು ನೋಡಿ, ನಮ್ಮ ಇವರು ಕುಯ್ತಾ ಇದ್ದಾರೆ, ಹಿರಣ್ಣಯ್ಯನವರು, ಸಂತೋಷ್ರವರು ಕುಯ್ತಾ ಇದ್ದಾರೆ ನೋಡಿ.
ಹ್ಞೂ ಬನ್ನಿ. ಹ್ಞೂ ಹ್ಞೂ ಹ್ಞೂ
ನಮ್ಮ ಕುಮಾರಣ್ಣವರು ಇದ್ದಾರೆ, ಅವರು ಇಲ್ಲೇ ಇರ್ತಾರೆ ಬೆಳಿಗ್ಗೆ ನಮ್ಮ ಜೊತೆ ಬಂದು.
ಈಗ ಹೆಂಗೆ ಸೆಲೆಕ್ಷನ್ ಹೆಂಗೆ ಮಾಡ್ತೀರಾ ಇದು?
ಸೆಲೆಕ್ಷನು ನೋಡ್ತೀವಿ. ಈಗ ನೋಡಿ ಕಾಯಿ ಕಾಣ್ತಾ ಇದೆಯಲ್ಲ, ಈ ಕಾಯಲ್ಲಿ ದಪ್ಪ ಸೈಜ್ ನೋಡಿ ಕುಯ್ತೀವಿ.
ಹಾಂ ಹ್ಞೂ ಹ್ಞೂ
ಇನ್ನೊಂದು 10 ಡೇಸ್ ಬಿಟ್ಟು ಪುನಃ ನಾವು ಬಂದು 10 ಡೇಸು ಒಂದು 15 ಡೇಸಲ್ಲಿ ಪುನಃ ಸೈಜ್ ಆಗುತ್ತೆ.
ಹ್ಞೂ ಅದನ್ನೇ ಕೊಯ್ತದೆ. ಹ್ಞೂ ಹ್ಞೂ ಸೂಪರ್ ಆಗಿದೆ ಅಲ್ಲ ಅಲ್ಲಿನ?
ನೋಡಿ ಕಾಯಿಗಳು ಹೇಗಿದೆ. ಇದೆಲ್ಲ ಒಂದು 350, 400, 500 ಗ್ರಾಮು, ಅರ್ಧ ಕೆಜಿ ಬರುತ್ತೆ ಈ ಥರ ಕಾಯಿಗಳು.
ಹ್ಞೂ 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 ಇದು ನೋಡಿ ಚೆನ್ನಾಗಿದೆ ಇಲ್ಲಿ.
ನೋಡಿ ಇದು ನೋಡಿ, ಈ ಮರ ನೋಡಿ, ಈ ಕಾಯಿ ನೋಡಿ, ಈಗಲೇ ಇದೊಂದು 400 ಗ್ರಾಮ್ಸ್ ಕಾಯಿ ಇದೆ.
ಹ್ಞೂ ಹ್ಞೂ
ಆದರೆ ಈ ಮರ ನೋಡಿ, ಇದರಲ್ಲೆಲ್ಲ ಕುಯ್ದು ಆಗಿರೋದು, ಒಂದು ಸಣ್ಣ ಕಾಯಿ ಬಿಟ್ಟಿದ್ದಕ್ಕೆ ಇದೊಂದು ಬಾಕಿ ಆಗಿದೆ ನೋಡಿ.
ಹ್ಞೂ ಓಕೆ.
ನೋಡಿ ಈಗ ಮರ ಬಾಗಿದೆ ನೋಡಿ, ಈ ಗಾಳಿಗೆ ಮರ ಬಾಗಿದೆ.
ಹ್ಞೂ
ಇದನ್ನೇ ಇವರು ಒಂದು ಇದೆಲ್ಲ ಮಾಡಿ ಕಟ್ಟುತ್ತಾರೆ. ವಿಪರೀತ ಗಾಳಿ ಈ ಸೈಡು ನೋಡಿ. ಈಗ ನಾವು ಈ ಕಾಯಿ ಆಗಿದೆ, ಇದು ಆಲ್ಮೋಸ್ಟ್ ಬೆಳ್ತಿದೆ, 400 ಗ್ರಾಮ್ಸ್ ಬರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಕಾಯಿ ಕುಯ್ತಾ ಇದ್ದೀವಿ.
ಹ್ಞೂ
ಸ್ವಲ್ಪ ಮಳೆ ಬರ್ತಾ ಇದೆ, ಮಳೆ ಆದರೂ ಚಿಂತೆ ಇಲ್ಲ, ನಾವು ಕುಯ್ತಾ ಇರ್ತೀವಿ.
ಹ್ಞೂ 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 ಇದೆಲ್ಲ ಒಂದು 300 ಗ್ರಾಮ್ ಇರ್ಬೋದಲ್ಲ?
300ದ ಮೇಲೆ ಇದೆ, 300, 350.
ಹ್ಞೂ ಹ್ಞೂ ಚೆನ್ನಾಗಿದೆ
350 ಗ್ರಾಮ್.
ಕಾಯಿ ನೋಡಿ ಹಾಕ್ತಾ ಇದ್ದೀವಿ, ಶೈನಿಂಗ್ ಇದೆ.
ಕಾಯಿ, ಶೈನಿಂಗ್. ಹ್ಞೂ
ಮತ್ತು ಇದರಲ್ಲಿ ನೋಡಿ ಇನ್ನೂ ಕಾಯಿ ತುಂಬ ಇದೆ.
ಹ್ಞೂ ಈ ಇದರಲ್ಲೇ ಕುಯ್ಯೋದಾ ನೀವು? ಯಾವ ಇದರಲ್ಲಿ ತೋಟಿಯಲ್ಲಿ?
ಹಾಂ, ಅದೊಂದ್ಸಲಿ ತೋರಿಸಿ.
ಹ್ಞೂ ಹ್ಞೂ ಹ್ಞೂ
ಇದೆ ಇದು ನೋಡಿ, ತೋಟಿ ಇದಿರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇದು ನೆಟ್ಟು, ಇದರಲ್ಲಿ ಒಂದು 10, 25, 30 ಕಾಯಿ ಕುಯ್ಬೋದು ಒಟ್ಟಿಗೆ.
ಒಟ್ಟಿಗೆ.
ಈ ಕೊಕ್ಕೆ ಇದೆ ನೋಡಿ, ಈ ಕೊಕ್ಕೆಗೆ ಹಾಕಿ ಕುಯ್ಯುವಾಗ ಅದು ಬೀಳುತ್ತೆ ನೆಟ್ಟಿಗೆ.
ಹ್ಞೂ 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 ಈ ಕೊಕ್ಕೆ. ಹ್ಞೂ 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 ಹ್ಞೂ
ಈ ಥರ ನೋಡಿ, ಇದು ನೋಡಿ ಬ್ಲೇಡ್ ಟೈಪ್.
ಇದು ನೀವು ಇದಕ್ಕಾಗಿ ಮಾಡಿಸಿದೆ ಅಂತ ಎಲ್ಲ ಸಿಗ್ತದಾ?
ಹಾಂ, ಇದು ರೆಡಿಮೇಡ್ ಸಿಗುತ್ತೆ. ಇದು ನಾವೇ ಮಾಡಿದ್ದು, ಸಂತೋಷ್ರವ್ರು ಮಾಡಿದ್ದು, ಅವ್ರ ಕೈಯಲ್ಲಿ ಇದೆ ನೋಡಿ ಮಾಡಿದ್ದಾರೆ.
ಸಿಗುತ್ತಾ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಬ್ಲೈಡು, ಈ ಬ್ಲೈಡ್ ಹತ್ರ ಬಂದು ಕಟ್ಟಾಗಿ ಬೀಳುತ್ತೆ.
ಅದು ಕೊಯ್ಲಾಗುತ್ತೆ.
ಹೌದು, ಈ ಥರ ಒಂದು ಕ್ರೇಟಲ್ಲಿ 29, 30 kg ಇರುತ್ತೆ ನೋಡಿ.
ಹ್ಞೂ ಹ್ಞೂ ಓ
ಇವಾಗಲೇ ನೀವು ವಿಡಿಯೋ ಮಾಡೋವಾಗಲೇ ನಾವು ಕುಯ್ದಾಯ್ತು, ಒಂದು 18 kg ಆಯಿತು ಈಗ.
ಹ್ಞೂ ಹ್ಞೂ
ಫುಲ್ ಆದರೆ 20, 25, 30 ಗಂಟೆ ಬರುತ್ತೆ.
ಲಾಕ್ಡೌನ್ ಏನು ಬೇಡ ನಮಗೆ. 4 ವರ್ಷ, 5 ವರ್ಷ ಆಗಿದೆ. 3.5, 4 ವರ್ಷ.